Divyavani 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 Divyavani.
Praise the Lord, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಪ್ರಿಯರೇ, ಇದು ಜಪಸರದ ತಿಂಗಳು. ಇದು ಮಾತೆ ಮರಿಯಮ್ಮನವರ ಮಾತೆ ಮರಿಯಮ್ಮನವರನ್ನು ನಾವು ಗೌರವಿಸುವ ತಿಂಗಳು. ಜಪಸರದ ಮೂಲಕ ಮಾತೆ ಮರಿಯಮ್ಮನವರ ಸನ್ನಿಧಿಗೆ ನಾನು ನೀವೆಲ್ಲರೂ ಈ ದಿವ್ಯವಾಣಿ ಚಾನಲ್ ಮುಖಾಂತರ ನಾವೆಲ್ಲರೂ ಯೇಸುನಾಮದಲ್ಲಿ ಒಂದು ಸೇರುವಾಗ ಮಾತೆ ಮರಿಯಮ್ಮನವರು ಬಿಬ್ಲಿಕಲ್ ಆಗಿ ಬೈಬಲಲ್ಲಿ ಹೇಳಿರುವ ಪ್ರಕಾರ ಯಾವ ಐದು ಕುಟುಂಬಗಳಿಗೆ ಮಾತೆ ಮರಿಯಮ್ಮನವರು ಹೋದರು, ನಾವು ಅದರ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡೋಣ. ಮಾತೆ ಮರಿಯಮ್ಮನವ್ರನ್ನ ನಾವೆಲ್ಲರೂ ಈ ಜಪಸರದ ತಿಂಗಳಲ್ಲಿ ತುಂಬ ಗೌರವಿಸ್ತೀವಿ. ತುಂಬ ಮಂದಿ ಮಾತೆ ಮರಿಯಮ್ಮನವರನ್ನು ಒಂದು ಬ್ಲೆಸ್ ಮಾಡಿ ಒಂದು ಸ್ಟ್ಯಾಚ್ಯೂ ಮನೆಯಲ್ಲಿ ತಂದಿಟ್ಟು ಅದನ್ನು ಗೌರವಿಸ್ತಾ ಕುಟುಂಬದವರೆಲ್ಲರೂ ಅಕ್ಕಪಕ್ಕದವರೆಲ್ಲರೂ ಸೇರಿ ಜಪಸರ ಹೇಳೋದು. ಕೆಲವು ದೇವಾಯ ದೇವಾಲಯಗಳಿಂದಲೇ ಆ ಸ್ಟ್ಯಾಚ್ಯೂಸ್ಗಳು ಮನೆ ಮನೆಗಳಿಗೆ ಹೋಗಿ ಎಲ್ಲ ಅವರವರ ವಾರ್ಡ್ ಸೇರಿ ಅಥವಾ ಧರ್ಮಕೇಂದ್ರದ ಗುರುಗಳ ಜೊತೆ, ಕನ್ಯಾಸ್ತ್ರೀಯರ ಜೊತೆ, ಕುಟುಂಬದವರೆಲ್ಲರೂ ಸೇರಿ, ನೆರೆಹೊರೆಯವರು, ಬಂಧು ಮಿತ್ರಾದಿಗಳೆಲ್ಲರೂ ಸೇರಿ ಜಪಸರೆ ಹೇಳೋದು, ಇದೆಲ್ಲ ಇರುತ್ತೆ. ಹೀಗೆಲ್ಲ ಅನೇಕರು ಬೇಡಿಕೆ ಕೋರಿಕೆಗಳನ್ನಿಟ್ಟು ಮಾತೆ ಮರಿಯಮ್ಮನವರೇ ಇದಕ್ಕಾಗಿ ಪ್ರಾರ್ಥಿಸಿರಿ, ನಮ್ಮ ಎಲ್ಲ ಬೇಡಿಕೆ ಕೋರಿಕೆಗಳು ಈ ಜಪಸರದ ತಿಂಗಳಲ್ಲಿ ಈಡೇರಲಿ ಅಂತೇಳಿ ಕಣ್ಣೀರಾಕಿ ಮೊರೆ ಇಟ್ಟು ಪ್ರಾರ್ಥಿಸುವವರೆಲ್ಲರೂ ಇದ್ದೀವಿ. ಒಂದಲ್ಲ ಒಂದು ರೀತಿಯಲ್ಲಿ ಮಾತೆ ಮರಿಯಮ್ಮನವ್ರನ್ನ ಕಥೋಲಿಕ ಧರ್ಮಸಭೆಯಲ್ಲಿ ನಾವೆಲ್ಲರೂ ಇವ ಇದು ಮಾತೆ ಮರಿಯಮ್ಮವ್ರನ್ನ ಗೌರವಿಸ್ತೀವಿ, ಪ್ರೀತಿಸ್ತೀವಿ. ಮಾತೆ ಮರಿಯಮ್ಮವ್ರನ್ನ ಇಷ್ಟು ನಾವು ಗೌರವಿಸಲು ಪ್ರೀತಿಸಲು ಕಾರಣಗಳೇನು? ಮಾತೆ ಮರಿಯಮ್ಮನವರು ಯಾವುದೆಲ್ಲ ಕುಟುಂಬಗಳಿಗೆ ಹೋದರು, ಎಷ್ಟು ಕುಟುಂಬಗಳಿಗೆ ಹೋದರು, ಇನ್ನೂ ಬರಬೇಕಾದ ಕುಟುಂಬ ಯಾವುದು, ಸ್ವಲ್ಪ ನಾವು ಅಧ್ಯಯನ ಮಾಡೋಣ ಪ್ರಿಯರೇ. ಮೊದಲನೆಯ ಕುಟುಂಬ ಮಾತೆ ಮರಿಯಮ್ಮನವರು ಹೋಗಿದ್ದು ಅನ್ನ ಮತ್ತೆ ಜೋಕಿಮವರ ಕುಟುಂಬದಲ್ಲಿ ಮಗಳಾಗಿ ಹುಟ್ಟಿ ಬಂದರು. ಮಾತೆ ಮರಿಯಮ್ಮನವರ ತಾಯಿ ಹೆಸರು ಅನ್ನಮ್ಮ, ತಂದೆ ಹೆಸರು ಜೋಕಿಮ್. ಅವರಿಗೆ ಹಲವಾರು ವರ್ಷಗಳಿಂದ ಮಕ್ಕಳಿರಲಿಲ್ಲ. ಮುಪ್ಪಿನ ಕಾಲದಲ್ಲಿ ದೇವರು ಅವರಿಗೆ ಒಂದು ಮಗುವನ್ನು ಕೊಡ್ತಾರೆ. ಅದೊಂದು ದೇವರಿಂದ ಆರಿಸಲ್ಪಟ್ಟ ಒಂದು ಮಗು. ರಕ್ಷಕ ಯೇಸುವನ್ನು ಈ ಲೋಕಕ್ಕೆ ತರ್ಲಿಕ್ಕಾಗಿ ಮಾತೆ ಮರಿಯಮ್ಮನವರನ್ನು ಸ್ವರ್ಗದಿಂದಲೇ ಸಿದ್ಧ ಮಾಡಿ ದೇವರು ಈ ಲೋಕಕ್ಕೆ ಕಳಿಸಿದ್ದು ಅನ್ನ ಮತ್ತೆ ಜೋಕಿಮನವರ ಕುಟುಂಬ. ಆ ಕುಟುಂಬಕ್ಕೆ ಬರ್ತಾರೆ. ಬುದ್ಧಿ ಬಂದ ಮೇಲೆ ಅದು ದೇವರು ಕಳಿಸಿದ ಕುಟುಂಬ. ಓಕೆ, ಬುದ್ಧಿ ಬಂದ ಮೇಲೆ ಮಾತೆ ಮರಿಯಮ್ಮನವರು ಹೋಗುವಂಥ ಕುಟುಂಬ ದೇವರ ಚಿತ್ತದ ಪ್ರಕಾರ ಮೊದಲನೆಯ ಕುಟುಂಬ ನಜರೇತಿನ ಕುಟುಂಬ.
ಜೋಸೆಫರನ್ನು ನೀತಿವಂತನಾದ, ದೇವರಲ್ಲಿ ಅತೀ ಭಕ್ತಿಯುತನಾದ, ಒಂದು ಸತ್ಯದ ಮಾರ್ಗದಲ್ಲಿ ಜೀವಿಸುವಂತಹ ಜೋಸೆಫ್ ಯೇಸುಸ್ವಾಮಿಯ ಪೋಷಕರು, ಪಾಲಕರಾದ ಸಭೆ, ಧರ್ಮಸಭೆ ಪಾಲಕ ಸಂತ ಜೋಸೆಫ್ ಅಂತ ಹೇಳುವಂತಹ ಸಂತರನ್ನು ಮಾತೆ ಮರಿಯಮ್ಮನವರು ಮದುವೆಯಾಗಿ ಅವರ ಕುಟುಂಬಕ್ಕೆ ಹೋಗ್ತಾರೆ. ಅದು ಮೊದಲನೆಯ ಕುಟುಂಬ. ಅವರು ಬುದ್ಧಿ ಬಂದ ಮೇಲೆ ದೇವರು ಕಳಿಸೋದು ಅನ್ನ ಮತ್ತೆ ಜೋಕಿಮ್ ಕುಟುಂಬಕ್ಕೆ ಮಗಳಾಗಿ, ಅನ್ನಮ್ಮನ ಅನ್ನಮ್ಮನವರ ಗರ್ಭದಲ್ಲಿ ಮಗುವಾಗಿ ಹುಟ್ಟಿ ಮಾತೆ ಮರಿಯಮ್ಮನವರು ಹೋಗೋದು. ಓಕೆ, ಅದು ದೇವರು ಕಳಿಸಿದು ಈ ಲೋಕಕ್ಕೆ. ಆದರೆ ಬುದ್ಧಿ ಬಂದ ಮೇಲೆ ಫಸ್ಟ್ ಸಲ ಅವರಾಗಿ ಹೋಗೋದು ನಜರೇತಿನ ಕುಟುಂಬ. ಜೋಸೆಫರನ್ನು ಮದುವೆಯಾಗಿ ಯೇಸುವಿನ ತಾಯಿಯಾಗುವಾಗ ಹೋಗುವಂತಹ ಕುಟುಂಬ ನಜರೇತಿನ ಕುಟುಂಬ. ಆ ಕುಟುಂಬಕ್ಕೆ ಹೋದಾಗ ಮಾತೆ ಮರಿಯಮ್ಮನವರು ಏನೆಲ್ಲ ಕಷ್ಟಪಡ್ತಾರೆ ನಮಗೆ ಗೊತ್ತು. ಗರ್ಭಿಣಿಯಾಗಿರುವಾಗ ಮಾತೆ ಮರಿಯಮ್ಮನವರು ಗರ್ಭಧರಿಸಿ, ಪವಿತ್ರಾತ್ಮ ಭರಿತವಾಗಿ ಗರ್ಭಧರಿಸಿ ಅವರು ಏನು ಪುತ್ರನನ್ನು ಪ್ರಸವಿಸುವಾಗ ಅವರಿಗೆ ಛತ್ರದಲ್ಲಿ ಜಾಗ ಸಿಕ್ಕದೆ ಒಂದು ಗೋದಲಿಯಲ್ಲಿ ಪ್ರಚವಿಸ್ ಪ್ರಸವಿಸ್ತಾರೆ ಮಗುವನ್ನು. ಯಾರೂ ಇಲ್ಲ ಅಲ್ಲಿ, ಪ್ರಾಣಿಗಳು ಮಾತ್ರ, ಹಸುಗಳು ಮಾತ್ರ, ಒಂದು ದೊಡ್ಡಿ ಅದು. ಆ ದೊಡ್ಡಿಯಲ್ಲಿ ಮಗುವಿಗೆ ಜನ್ಮ ಕೊಡ್ತಾರೆ. ಜೋಸೆಫರು ಮಾತ್ರ ಇರ್ತಾರೆ. ಆ ನೋವು, ಆ ವೇದನೆ, ಆ ಅವಮಾನ, ಆ ಎಲ್ಲ ಟೆನ್ಷನ್ಸ್, ಅದರ ಮಧ್ಯದಲ್ಲಿ ಕೂಡ ಮಾತೆ ಮರಿಯಮ್ಮನವರು ಒಂದು ಪುತ್ರನಿಗೆ ಜನ್ಮ ಕೊಡ್ತಾರೆ. ಮಗು ಹುಟ್ಟಿದ ತಕ್ಷಣ ದೇವದೂತರು ಕನಸಿನಲ್ಲಿ ಕಾಣಿಸಿಕೊಂಡು ಜೋಸೆಫರ ಹತ್ರ ಹೇಳ್ತಾರೆ, ಜೋಸೆಫ್, ಹೆರೋದ ಅರಸ ಮಗುವನ್ನು ಕೊಲ್ಬೇಕು ಅಂತಿದ್ದಾನೆ, ಈಗಲೇ ನೀನು ತಾಯಿಯನ್ನು ಮಗುವನ್ನು ಕರ್ಕೊಂಡು ಈಜಿಪ್ಟಿಗೆ ಹೋಗಿಬಿಡು. ನೋಡಿ ಪ್ರಿಯರೇ, ಎಷ್ಟು ಕಷ್ಟ ಅಲ್ವಾ ಹಸಿ ಬಾಣತಿ ಒಂದು ಹೆಜ್ಜೆ ಇಡಬೇಕಾದ್ರೆ ಒಂದು ತಾಯಿ ಆದವರಿಗೆ ಗೊತ್ತು, ಒಂದು ಸ್ವಲ್ಪ ದಿನ ತನಕ ಎಷ್ಟು ಕಷ್ಟಪಡ್ತಾರೆ ಒಂದು ತಾಯಿ ಪ್ರಸವ ಜನ್ಮ ಕೊಟ್ಟ ನಂತರ ಅಂತ, ಪ್ರಸವಿಸಿದ ನಂತರ. ಆದರೆ ಹಸಿ ಬಾಣತಿ ಆ ಕತ್ತೆಯ ಮೇಲೆ ಕೂತು ಎಷ್ಟೋ ಕಿಲೋಮೀಟರ್ ದೂರದಲ್ಲಿ ನೋಡಿ, ಈಜಿಪ್ಟಿನಿಂದ ಕಾನಾನ್ ದೇಶಕ್ಕೆ ಬರಲಿಕ್ಕೆ ಇಸ್ರಾಯೇಲರು ನಲವತ್ತು ವರ್ಷ ತಕೊಂಡ್ರು. ನಾವೀಗ ಇದಕ್ಕೆ ಹೋಗುವಾಗ ನಾವು ಡೆಡ್ ಸಿಯಿಂದ ಈಜಿಪ್ಟ್ ದೇಶಕ್ಕೆ ಹೋಗ್ಲಿಕ್ಕೆ ಒಂದು ರಾತ್ರಿ ಅಥವಾ ಒಂದು ಹಗಲು ಪ್ರಯಾಣ ಮಾಡ್ತೀವಿ, ಹೌದಲ್ಲ? ಆದರೆ ಮಾತೆ ಮರಿಯಮ್ಮನವರು ಹಸಿ ಬಾಣತಿ ಕತ್ತೆಯ ಮೇಲೆ ಕೂತ್ಕೊಂಡು ಜೋಸೆಫರು ಕರ್ಕೊಂಡು ಹೋಗ್ತಾರೆ. ಒಂದನೇ ಕುಟುಂಬ ನಜರೇತಿನ ಕುಟುಂಬ. ಆ ಎಲ್ಲ ಕಷ್ಟಪಾಡುಗಳ ಮಧ್ಯದಲ್ಲಿ ಕೂಡ ನಜರೇತಲ್ಲಿ ಯೇಸುವಿನ ತಾಯಿಯಾಗಿ, ಜನರ ಮಧ್ಯದಲ್ಲಿ ಸಂತ ಜೋಸೆಫರ ಮಡದಿಯಾಗಿ, ದೇವರ ಮಗಳಾಗಿ ಆ ಕುಟುಂಬದಲ್ಲಿ ಮಾತೆ ಮರಿಯಮ್ಮನವರು ವಾಸ ಮಾಡ್ತಾರೆ. ಎರಡನೆಯ ಕುಟುಂಬ ಮಾತೆ ಮರಿಯಮ್ಮನವರು ಹೋದಂತಹ ಕುಟುಂಬ ಎಲಿಜಬೆತ್ ಅಮ್ಮನವರ ಕುಟುಂಬ. ಮುಪ್ಪಿನ ಕಾಲದಲ್ಲಿ ಜಕರಿಯ ಮತ್ತು ಎಲಿಜಬೆತ್ ಅಮ್ಮನವರಿಗೆ ದೇವರೊಂದು ಪುತ್ರನನ್ನು ಮ ಗರ್ಭದಲ್ಲಿ ಇಡ್ತಾರೆ, ಸ್ನಾನಿಕ ಯೋಹಾನ. ಆ ವಿಷಯ ಗೊತ್ತಾದ ತಕ್ಷಣ ದೇವದೂತರ ಮುಖಾಂತರ ಮಾತೆ ಮರಿಯಮ್ಮನವರಿಗೆ ಗೊತ್ತಾಗುತ್ತೆ. ಮಾತೆ ಮರಿಯಮ್ಮನವರು ಎಲಿಜಬೆತ್ ಅಮ್ಮನ ಕುಟುಂಬಕ್ಕೆ ಹೋಗ್ತಾರೆ. ಎರಡನೆಯ ಕುಟುಂಬ. ಮೂರನೆಯ ಕುಟುಂಬ ಕಾನಾ ಮದುವೆಯ ಕುಟುಂಬ.
ಅಲ್ಲಿ ಅವಮಾನಗಳಾಗ್ತದೆ, ದ್ರಾಕ್ಷಾರಸ ಮುಗ್ದೋಗಿರುತ್ತೆ. ಪುತ್ರನತ್ತ ಭಿನ್ನವಿಸಿ ಮಾತೆ ಮರಿಯಮ್ಮನವರು ಕಾನಾ ದೇ ಕಾನಾನ್ ಮದುವೆಯಲ್ಲಿ ತಣ್ಣೀರನ್ನು ದ್ರಾಕ್ಷಾರಸವನ್ನಾಗಿ ಮಾರ್ ಮಾರ್ಪಡ್ಲಿಕ್ಕೆ ಮಧ್ಯಸ್ಥ ಪ್ರಾರ್ಥನೆ ಮಾಡಿದಂತಹ ತಾಯಿ. ಮೂರನೆಯ ಕುಟುಂಬ ಕಾನಾ ಮದುವೆಯ ಕುಟುಂಬ. ನಾಲ್ಕನೆಯದು ಯೇಸು ಶಿಲುಬೆಯ ಮೇಲಿಂದ ತನ್ನ ಪ್ರೀತಿಯ ಶಿಷ್ಯನಾದ ಯೋಹಾನನ ಕರಗಳಿಗೆ ಮಾತೆ ಮರಿಯಮ್ಮನವರನ್ನು ಒಪ್ಪಿಸಿಕೊಡ್ತಾರೆ. ಶಿಷ್ಯ, ಈಗೋ ನಿನ್ನ ತಾಯಿ. ಅಮ್ಮನ ಹತ್ರ ಹೇಳ್ತಾರೆ, ಅಮ್ಮ ನಿನ್ನ ಮಗ, ಇವತ್ತಿನಿಂದ ನಿನ್ನ ಮಗ ಇವರು. ಹಾಗೆ ಯಾಕೋಬ ಮತ್ತು ಯೋಹಾನ ಅವರಿಬ್ಬರು ಸಹೋದರರು, ಅವರ ಕುಟುಂಬಕ್ಕೆ, ಯೋಹಾನನ ಕುಟುಂಬಕ್ಕೆ ಮಾತೆ ಮರಿಯಮ್ಮನವರು ಹೋಗ್ತಾರೆ. ನಾಲ್ಕನೆಯ ಕುಟುಂಬ. ಐದನೆಯ ಕುಟುಂಬ, ಶಿಷ್ಯರೆಲ್ಲರೂ ಮೇಲ್ಛಾವಣಿಯ ಮೇಲೆ ಒಂದು ಕುಟುಂಬವಾಗಿ ಯೇಸುವಿನ ಶಿಷ್ಯರೆಲ್ಲರೂ ಯೇಸುವಿನ ಮರಣದ ನಂತರ, ಪುನರುತ್ಥಾನದ ನಂತರ, ಸ್ವರ್ಗಾರೋಹಣದ ನಂತರ ಎಲ್ಲರೂ ಮೇಲ್ಛಾವಣಿಯ ಮೇಲೆ ಕುಳಿತುಕೊಂಡು ಪ್ರಾರ್ಥಿಸುವಾಗ ಆ ಶಿಷ್ಯಂದಿರ ಕುಟುಂಬದ ಮಧ್ಯದಲ್ಲಿ, ಕ್ರೈಸ್ತರ ಕುಟುಂಬದ ಮಧ್ಯದಲ್ಲಿ ಮಾತೆ ಮರಿಯಮ್ಮನವರು ಇರ್ತಾರೆ. ಪವಿತ್ರಾತ್ಮರಿಂದ ಶಿಷ್ಯಂದಿರು ತುಂಬಲ್ಪಡ್ಲಿಕ್ಕೆ ಆಗಿ ಅಗ್ನಿನಾಳವಾಗಿ ಪವಿತ್ರಾತ್ಮರು ಇಳಿದು ಬಂದ ದಿನ. ಹಾಗೆ ಐದು ಕುಟುಂಬಗಳಿಗೆ ಮಾತೆ ಮರಿಯಮ್ಮ ಹೋಗ್ತಾರೆ. ಈ ಐದು ಕುಟುಂಬಗಳಲ್ಲಿಯೂ ಅನೇಕ ರೀತಿಯಲ್ಲಿ ಪ್ರಾಬ್ಲಮ್ ಇತ್ತು. ಆ ಅನ್ನ ಮತ್ತು ಜೋಕಿಮ್ಮನವರ ಕುಟುಂಬ ಸೇರಿದರೆ ಆರನೇ ಕುಟುಂಬ. ಅಲ್ಲಿ ಕೂಡ ಎಷ್ಟು ಪ್ರಾಬ್ಲಮ್ಸ್ ಇತ್ತು ನೋಡಿ, ಎಷ್ಟು ಅವಮಾನ. ಆಗಿನ ಕಾಲದಲ್ಲಿ ಮಕ್ಕಳಿಲ್ಲ ಅಂತ ಹೇಳಿದರೆ ಒಂದು ಶಾಪ ಅಂತ ಹೇಳುವಂತಹ ಒಂದು ಪರಿಸ್ಥಿತಿ. ಆ ಪರಿಸ್ಥಿತಿಯಲ್ಲಿ ಮಾತೆ ಮರಿಯಮ್ಮನವರು ಅನ್ನಮ್ಮನವರ ಗರ್ಭದಲ್ಲಿ ಒಂದು ಮಗುವಾಗಿ ಹುಟ್ಟುತ್ತಾರೆ. ಪ್ರಿಯರೇ, ಇವತ್ತು ಎಷ್ಟೋ ದಂಪತಿಗಳಿಗೆ ಇವತ್ತು ಮಕ್ಕಳಿಲ್ಲದ ಅವಸ್ಥೆ ಇದೆ. ಒಂದು ಪ್ರೋಲೈಫರ್ ಆಗಿ ನನಗೆ ಗೊತ್ತು, ಮದುವೆಯಾದ ಅರವತ್ತೈದು ಪರ್ಸೆಂಟ್ ದಂಪತಿಗಳಿಗೆ ಇವತ್ತು ಮಕ್ಕಳಿಲ್ಲ. ಸಿಸ್ಟ್, ಫೈಬ್ರಾಯ್ಡ್, ಅನೇಕ P C O D, thyroid issues, hormone imbalance, ಹೀಗೆ ಅನೇಕ ಸಮಸ್ಯೆಗಳು, ಪುರುಷರಲ್ಲಿ ಕೌಂಟ್ಸ್ ಇಲ್ಲ, ಅನೇಕ ಸಮಸ್ಯೆಗಳಿಂದ ಇವತ್ತು ಮಕ್ಕಳಾಗ್ತಾ ಇಲ್ಲ. ಹಾಗೆ ಮದುವೆಯಾದ ಅರವತ್ತೈದು ಪರ್ಸೆಂಟ್ ದಂಪತಿಗಳಿಗೆ ಮಕ್ಕಳಿಲ್ಲದೆ ಇರುವಾಗ ಇವತ್ತು ಅನೇಕ ಏನು ಟ್ರೀಟ್ಮೆಂಟಿಗೆ ತುಂಬ ಫೆಸಿಲಿಟೀಸ್ ಇದೆ. ಆದರೆ ಆಗಿನ ಕಾಲದ ಅದಿಲ್ಲ. ದೇವರು ಕೊಟ್ಟರೆ ಮಾತ್ರನೇ ಮಗು. ಈಗಲೂ ಅಷ್ಟೇ, ದೇವರು ಕೊಟ್ಟರೆ ಮಾತ್ರನೇ ಗರ್ಭದಲ್ಲಿ ಮಗು ಉಳಿಯೋದು, ಇಲ್ಲದಿದ್ದರೆ ತಿಪ್ಪರ್ಲಾಗ ಹಾಕಿದ್ರು ಒಂದು ಮಗು ಆಗಲಿಕ್ಕೆ ಚಾನ್ಸ್ ಇಲ್ಲ. ಹಾಗೆ ಅನ್ನ ಮತ್ತು ಜೋಕಿಮರ ಮನೆಯಲ್ಲಿ ಅವರ ಅವಮಾನವನ್ನು ತೆಗೆದು ಹಾಕ್ಲಿಕ್ಕೆ, ಬಂಜೇತನವನ್ನು ತೆಗೆದು ಹಾಕ್ಲಿಕ್ಕೆ ಮಾತೆ ಮರಿಯಮ್ಮನವರು ಒಂದು ಮಗುವಾಗಿ ಆ ಕುಟುಂಬದಲ್ಲಿ ಹುಟ್ಟಿ ಬರ್ತಾರೆ. ಓಕೆ, ಎರಡನೆಯ ಕುಟುಂಬ ಮತ್ತೆ ಅವರು ಬುದ್ಧಿ ಬಂದ ಮೇಲೆ ಆಗಲೇ ನಾ ಹೇಳಿದ ರೀತಿಯಲ್ಲಿ ಬಂದಿದ್ದು ಆ ನಜರೇತಿನ ಕುಟುಂಬ. ಆ ಕುಟುಂಬದಲ್ಲಿ ಬಂದ ಮೇಲೆ ಏನೆಲ್ಲ ಕಷ್ಟಗಳನ್ನ ಅನುಭವಿಸಿದ್ರು ಅಂತ ನಾನು ನಿಮಗೆ ಹೇಳಿದೆ. ಅವರ ಅವಮಾನಗಳು, ತೊಂದರೆಗಳು, ಕಷ್ಟಗಳು, ದೇಹದ ಸಮಸ್ಯೆಗಳು, ಅನಾರೋಗ್ಯ, ಅಂದರೆ ಒಂದು ಮಗುವನ್ನು ಪ್ರಸಸ್ ಪ್ರಸವಿಸಿ ಹಸಿ ಬಾಣತಿ, ಆ ಬ್ಲೀಡಿಂಗ್ ಪ್ರಾಬ್ಲಮ್ ಎಲ್ಲ ಇರುವಾಗಲೇ ಅವರು ಈಜಿಪ್ಟಿಗೆ ಹೋಗೋದು. ಅಲ್ಲಿ ಬಡತನ, ಕಷ್ಟ, ಊಟಕ್ಕೆ ಕಷ್ಟ, ಆ ಬಡ ಇವರು ಬಡಗಿ, ಆ ಕಾರ್ಪೆಂಟರ್ ಕೆಲಸ ಮಾಡಿ ತಂದು ಆ ಕೊಡಬೇಕು ತಾಯಿಗೂ ಮಗುವಿಗೂ, ಅಂತಹ ಸಮಸ್ಯೆ. ಪುನಃ ಮಗುನ ಎತ್ಕೊಂಡು ದೇವದೂತರು ಹೇಳುವಾಗ ವಾಪಸ್ ಬಾ ನಜರೇತಿಗೆ, ಆ ರೀತಿ ಎಲ್ಲ ಸಮಸ್ಯೆಗಳು. ಆ ಎಲ್ಲ ಸಮಸ್ಯೆಗಳ ನಡುವೆಯೂ ಮಾತೆ ಮರಿಯಮ್ಮ ಬಾಲ ಯೇಸುವನ್ನು ಪ್ರೀತಿಸಿ ಬಾಲಯೇಸುವನ್ನು ದೇವರೆಡೆಗೆ ಕರೆದುಕೊಂಡು ಬಂದು ದೇವರಲ್ಲಿಯೇ ಬೆಳೆಸ್ತಾರೆ. ದೇವರಲ್ಲಿ ನೀತಿವಂತ ಮಗುವಾಗಿ, ದೇವರೇ ದೇವರೇ ಹಂಡ್ರೆಡ್ ಪರ್ಸೆಂಟ್ ಈ ಲೋಕಕ್ಕೆ ಬಂದಿದ್ದು, ಆದರೆ ಅವರು ಹುಟ್ಟಿ ಬರುವಾಗ ಮನುಷ್ಯನಾಗಿ ಬಂದರು. ಆ ಮನುಷ್ಯ ಮಗುವನ್ನು ಯಾವ ರೀತಿ ಸಾಕಿ ಸಲಹಬೇಕು ಅಂತೇಳಿ ಮಾತೆ ಮರಿಯಮ್ಮ ನನಗೂ ನಿಮಗೂ ಒಂದು ಮಾದರಿಯಾದರು. ಮೂರನೇ ಕುಟುಂಬ ಎಲಿಜಬೆತಮ್ಮನ ಕುಟುಂಬ. ನಾವು ನೋಡ್ತೀವಿ ಲೂಕನ ಶುಭ ಸಂದೇಶದಲ್ಲಿ ಮಾತೆ ಮರಿಯಮ್ಮನವರು ಆ ಜುದೆಯ ಪ್ರಾಂತ್ಯದ ಗುಡ್ಡಗಾಡು ಪ್ರದೇಶವನ್ನು ದಾಟಿ ಹೋಗಿ ಮಾತ್ ಎಲಿಜಬೆತಮ್ಮನವರ ಮನೆಗೆ ಹೋಗ್ತಾರೆ. ಎಲಿಜಬೆತಮ್ಮ ಆರು ತಿಂಗಳು ಗರ್ಭಿಣಿಯಾದಾಗ ಆ ಆಗಲೇ ಗರ್ಭಧರಿಸಿದಂತಹ ಮಾತೆ ಮರಿಯಮ್ಮನವರು ಯೇಸುವನ್ನು ಉದರದಲ್ಲಿ ಇಟ್ಟುಕೊಂಡೇ ಅಲ್ಲಿಗೆ ಹೋಗ್ತಾರೆ. ನೋಡಿ, ಈಗಿನ ಕಾಲದಲ್ಲಿ ವ್ಯಾಕ್ ಅಂತ ಹೇಳುವಾಗ ಇಟ್ಕೊಳ್ಳೋಕ್ಕೆ ನಾಲ್ಕು ಜನ ಬೇಕು. ಆ ಸ್ಟಾರ್ಟಿಂಗ್ ಸ್ಟೇಜ್ ಒಂದು ಪ್ರೆಗ್ನೆಂಟ್ ಆಗಿ ಹೇಗೆ ಅಂತ ಗರ್ಭಧರಿಸಿದ ಒಂದು ಮಹಿಳೆಯ ಒಂದು ಅವಸ್ಥೆ ನಮಗೆ ಗೊತ್ತು. ಹೆಚ್ಚಿನವರದೊಂದು ನೈಂಟಿ ಪರ್ಸೆಂಟ್ ಗರ್ಭಧರಿಸಿದಾಗ ಊಟ ಸೇರಲ್ಲ, ಎಲ್ಲ ಬಾಯಲ್ಲಿ ಉಳಿ ಉಳಿ ನೀರು ಬರೋದು, ವಾಮಿಟಿಂಗ್ ಸೆನ್ಸೇಷನ್, ಕೂರಕ್ಕೆ ಬೇಡ, ನಿಲ್ಲಕ್ಕೆ ಬೇಡ, ಒಂಥರ ಇರಿಟೇಷನ್, ಏನೋ ಸುಸ್ತು, ಏನೋ ಇದು, ಆ ರೀತಿ ಅದ್ಯಾವುದನ್ನು ಲೆಕ್ಕಿಸದೆ ಮಾತೆ ಮರಿಯಮ್ಮ ಇನ್ನೊಬ್ಬರ ಸೇವೆ ಮಾಡಲಿಕ್ಕೆ ಹೋಗ್ತಾರೆ. ತನ್ನ ಸಂಬಂಧಿಕಳಾದ ಎಲಿಜಬೆತಮ್ಮನವರು ಗರ್ಭಧರಿಸಿದ್ದಾರೆ ಅಂತ ಕೇಳಿದಾಗ ಸಂತೋಷಭರಿತವಾದ ಮಾತೆ ಮರಿಯಮ್ಮನವರು ಅವರ ಸೇವೆ ಮಾಡಲಿಕ್ಕಾಗಿ ಜುದೆಯ ಪ್ರಾಂತ್ಯದ ಗುಡ್ಡಗಾಡು ಪ್ರದೇಶವನ್ನು ದಾಟಿ ಹೋಗಿ ಅವರ ಸೇವೆ ಮಾಡ್ತಾರೆ. ಎಷ್ಟು ತನಕ ಸೇವೆ ಮಾಡ್ತಾರೆ? ಒಂಬತ್ತು ತಿಂಗಳು ತನಕ. ಅಂದರೆ ಆರು ತಿಂಗಳಿಂದ ಒಂಬತ್ತು ತಿಂಗಳು, ಮೂರು ತಿಂಗಳು ಕಾಲ ಕಾಲ ಅವರು ಆ ಮನೆಯಲ್ಲಿದ್ದರು ಅಂತ ಹೇಳಿ ದೇವರ ವಾಕ್ಯ ಹೇಳುತ್ತೆ. ಮೂರು ತಿಂಗಳು ಅಲ್ಲೇ ಇದ್ದು, ಅಂದರೆ ಅವರು ಪ್ರಸವಿಸುವ ತನಕ ಅವರ ಸೇವೆ ಮಾಡಿ, ಅವರ ಬಟ್ಟೆ ವಾಶ್ ಮಾಡಿ, ಅವರಿಗೆ ಆಹಾರ ಎಲ್ಲ ತಯಾರಿ ಮಾಡಿಕೊಟ್ಟು, ಅವರಿಗೆ ಬೇಕಾದ ಎಲ್ಲ ಸೇವೆ ಮಾಡಿ, ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಮಾತೆ ಮರಿಯಮ್ಮನವರು ವಾಪಸ್ ಬರ್ತಾರೆ. ಎರಡನೆಯ ಮನೆಗೆ ಹೋಗಿದ್ದು, ಕುಟುಂಬಕ್ಕೆ ಹೋಗಿದ್ದು ಎಲಿಜಬೆತಮ್ಮನವರ ಕುಟುಂಬ. ಯಾವ ಕುಟುಂಬದಲ್ಲಿ ಕಷ್ಟ ಇದೆಯೋ, ಯಾವ ಕುಟುಂಬದಲ್ಲಿ ತೊಂದರೆ ಇದೆಯೋ, ಯಾವ ಕುಟುಂಬದಲ್ಲಿ ಸಮಸ್ಯೆ ಇದೆಯೋ ಆ ಕುಟುಂಬದಲ್ಲಿ ಮಾತೆ ಮರಿಯಮ್ಮನವರನ್ನು ಗೌರವಿಸಿ ಜಪಸರದ ಪ್ರಾರ್ಥನೆಯೊಂದಿಗೆ ಯೇಸುವನ್ನು ಆರಾಧಿಸಿ ಮಹಿಮೆ ಪಡಿಸುವಾಗ ಹಂಡ್ರೆಡ್ ಪರ್ಸೆಂಟ್ ಮಾತೆ ಮರಿಯಮ್ಮನವರ ಮಧ್ಯಸ್ಥ ಪ್ರಾರ್ಥನೆಯಿಂದ ತುಂಬ ಮಂದಿ ಹೇಳ್ತಾರೆ, ನನಗೆ ಯಾರೂ ಇಲ್ಲ, ನನ್ನನ್ನು ನೋಡ್ಕೊಳ್ಳೋರು ಯಾರಿಲ್ಲ, ಅದಕ್ಕೆ ನನಗೆ ಒಂದು ಮಗು ಸಾಕು, ಎರಡು ಮಗು ಸಾಕು. ನೀವು ಪ್ರಾರ್ಥಿಸಿರಿ. ಮಾತೆ ಮರಿಯಮ್ಮನವರು ದೇವದೂತರನ್ನು ಕಳಿಸಿ, ಪ್ರಭು ಯೇಸು ಮಾತೆ ಮರಿಯಮ್ಮನವ್ರನ್ನು ಕಳಿಸಿ ಆ ಕುಟುಂಬದಲ್ಲಿ, ಮಾತೆಯನ್ನು ಕಳಿಸಿ ಆ ಕುಟುಂಬದಲ್ಲಿ ಸೇವೆ ಮಾಡುವ ಹಾಗೆ ಮಾಡ್ತಾರೆ. ನನಗೆ ಗೊತ್ತು, ಒಂದು ಸಹೋದರಿ ನನಗೆ ತುಂಬ ಕ್ಲೋಸ್ ಆ ಫ್ಯಾಮಿಲಿ. ಅವರ ಆ ಮಗಳಿಗೆ ತಂದೆ ತಾಯಿ ಇಲ್ಲ, ತೀರಿ ಹೋಗಿದ್ದಾರೆ. ಪ್ರಾರ್ಥನೆಯಲ್ಲಿ ಇದ್ದಂತಹ ಒಂದು ಹುಡುಗ ಆ ಸಹೋದರಿಯನ್ನು ಮದುವೆಯಾಗಿದ್ದು, ನನಗೆ ತುಂಬ ಹತ್ತಿರದ ಕುಟುಂಬ ಅದು, ಮದುವೆ ಆಗಿದ್ದು. ಅವರ ಅತ್ತೆ ಈ ಎರಡನೇ ಮಗು ಗರ್ಭಧರಿಸಿದಾಗ ಅವರ ಅತ್ತೆಗೆ ಕಿಡ್ನಿ ಸಮಸ್ಯೆ ಇತ್ತು.
ಆ ಸಹೋದರಿಯನ್ನು ಆ ಸಹೋದರಿಯೇ ಅವರ ಅತ್ತೆಯನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿದ್ರು ಡಯಾಲಿಸಿಸ್ಗೆಲ್ಲ. ನನ್ನ ಹತ್ರ ಹೇಳ್ತಾ ಇದ್ರು ಆರೇಳು ತಿಂಗಳು ಗರ್ಭಿಣಿ ಆದಾಗ, ಸಿಸ್ಟರ್ ನನಗೆ ಈ ಮಗು ಬೇಡ ಅಂತ ಅನ್ನಿಸ್ತದೆ, ಏಕೆಂತ ಹೇಳಿದರೆ ನನ್ನ ಅತ್ತೆಯನ್ನು ನಾನು ಕ ವಾರದಲ್ಲಿ ಎರಡು ದಿನ ಡಯಾಲಿಸಿಸ್ಗೆ ಕರ್ಕೊಂಬರ್ಬೇಕು, ಮನೆಯಲ್ಲಿ ಸೇವೆ ಮಾಡಬೇಕು, ಹಸ್ಬೆಂಡ್ ಬೆಳಿಗ್ಗೆ ಹೋಗಿ ಬಿಡ್ತಾರೆ, ಇನ್ನೊಂದು ಮಗು ತುಂಬ ಸಣ್ಣದು, ಹಾಗಾಗಿ ಈ ಮಗುವನ್ನು ನಾನು ಪ್ರಸವಿಸಿದ್ರೆ ನನ್ನನ್ನು ನೋಡ್ಕೊಳ್ಳೋಕ್ಕೆ ಯಾರೂ ಇಲ್ಲ. ನಾನು ಇದೇ ಮಾತನ್ನು ಹೇಳಿದ್ದು, ಮಗಳೇ ಎಲಿಜಬೆತ್ ಅಮ್ಮನ ಮನೆಗೆ ಹೋಗಿ ಮಾತೆ ಮರಿಯಮ್ಮನವರು ಸೇವೆ ಮಾಡಿದಂತೆ ಡೈಲಿ ನೀನೊಂದು ಜಪಸರ ಪ್ರಾರ್ಥನೆಯನ್ನು ನೀನು ಹೇಳೋದಾದರೆ, ಮಾತೆ ಮರಿಯಮ್ಮನವರಿಗೆ ನಿನ್ನ ಕುಟುಂಬವನ್ನು ಒಪ್ಪಿಸಿಕೊಟ್ಟು ಮಾತೆ ಮರಿಯಮ್ಮನವರ ಮಧ್ಯಸ್ಥ ಪ್ರಾರ್ಥನೆ ಮಾಡೋದಾದರೆ ಪ್ರಭು ಯೇಸು ನಿನ್ನ ಕುಟುಂಬಕ್ಕೆ ದೇವದೂತರನ್ನು ಕಳುಹಿಸಿ ಸಹಾಯಕ್ಕೆ ಒದಗಿಸ್ತಾರೆ. ಪ್ರಿಯರೇ, ಅದೇ ರೀತಿಯಲ್ಲಿ ಆ ಮಗಳು ಪ್ರಸವಿಸಿದಾಗ ಅವರ ನೆಂಟರಿಷ್ಟರೇ ಬಂದು ಆ ಮಗಳಿಗೆ ಸೇವೆ ಮಾಡಿದರು. ಅದೇ ರೀತಿಯಲ್ಲಿ ನಾವು ಪ್ರಾರ್ಥನೆ ಮಾಡೋದಾದರೆ ಖಂಡಿತವಾಗಿಯೂ ಮಾತೆ ಮರಿಯಮ್ಮನವರ ಮಧ್ಯಸ್ಥ ಪ್ರಾರ್ಥನೆಯ ಮುಖಾಂತರ ಖಂಡಿತವಾಗಿಯೂ ನಮಗೆ ಸಹಾಯ support hundred percent hundred and one percent ಒದಗಿ ಬಂದೇ ಬರುತ್ತೆ. ಮೂರನೆಯ ಕುಟುಂಬ ಕಾನಾ ಮದುವೆಯ ಕುಟುಂಬ. ನಾನು ಹೇಳಿದ ರೀತಿಯಲ್ಲಿ ಕಾನಾ ಮದುವೆಯಲ್ಲಿ ನನಗೂ ನಿಮಗೂ ಗೊತ್ತು, ದ್ರಾಕ್ಷಾರಸ ಮುಗಿದು ಹೋಗಿರುತ್ತೆ, ಅವರು ಕಂಗಲಾಗ್ತಾರೆ, ಅವ್ರು ಏನು ಮಾಡಬೇಕು ಅಂತ ಗೊತ್ತಿರಲ್ಲ, ಅವರೇನು ಬಂದು ಶೇರ್ ಮಾಡಲ್ಲ, ಅವರೇನು ಬಂದು ಹತ್ಕೊಳ್ಳಲ್ಲ, ಅವರೇನು ಗೋಳಾಡಲ್ಲ, ಅಯ್ಯೋ ನನಗೆ ಅವಮಾನ ಆಗುತ್ತಲ್ಲ, ಈಗ ಜನ ಶಾಪ ಹಾಕಿ ಬಿಡ್ತಾರಲ್ಲ, ಏನು ಮಾಡೋದು, ಈ ಮನುಷ್ಯರ ಕಲ್ಲು ಹೃದಯ, ಕಠೋರವಾದ ಹೃದಯ, ಹೇಗೆ ಶಾಪ ಹಾಕಿದ್ರೆ ನನ್ನ ಕುಟುಂಬ ಏನಾಗ್ತದೆ, ನನ್ನ ಕುಟುಂಬದಲ್ಲಿ ವಿವಾಹವಾಗುವ ಮಕ್ಕಳು ಮದುಮಕ್ಕಳ ಪರಿಸ್ಥಿತಿ, ಜೀವನ ಭವಿಷ್ಯ ಏನಾಗುತ್ತೆ, ಅವ್ರು ಏನು ಕೇಳಲಿಲ್ಲ, ಏನು ಭಿನ್ನವಿಸಿಲ್ಲ. ಆದರೆ ಮಾತೆ ಮರಿಯಮ್ಮ ಇದ್ದಂಥ ಕುಟುಂಬ, ಮಾತೆ ಮರಿಯಮ್ಮನವರಿಗೂ ಪ್ರಭು ಯೇಸುವಿಗೂ ಅವರ ಶಿಷ್ಯಂದಿರಿಗೂ ಕರೆಯೋಲೆ ಇತ್ತು, ಇನ್ವಿಟೇಷನ್ ಇತ್ತು. ಅವರು ಕುಟುಂಬವಾಗಿ ಬಂದಿದ್ರು. ತಾಯಿ ಮಗ ಶಿಷ್ಯಂದಿರೊಡನೆ ಆ ಕುಟುಂಬದ ವಿವಾಹಕ್ಕೆ ಬಂದಾಗ ಆ ಕುಟುಂಬದ ಕಷ್ಟಗಳನ್ನು ನೋಡಿ ಆ ಕುಟುಂಬಕ್ಕೆ ಅವಮಾನ ಆಗಬಾರ್ದು, ಆ ಕುಟುಂಬದಲ್ಲಿ ಯಾವ ಕೊರತೆ ಆಗಬಾರ್ದು ಅಂತೇಳಿ ಮಾತೆ ಮರಿಯಮ್ಮ ಏನು ಯೇಸು ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿಲ್ಲ. ಮಾತೆ ಮರಿಯಮ್ಮ ಹೇಳ್ತಾರೆ, ಮಗನೇ ಇಲ್ಲಿ ದ್ರಾಕ್ಷಾರಸ ಮುಗಿದು ಹೋಗಿದೆ. ಯೇಸು ಹೇಳ್ತಾರೆ, ಅಮ್ಮ ನಿಮಗೆ ಗೊತ್ತು ನನ್ನ ಸಮಯ ಇನ್ನೂ ಬಂದಿಲ್ಲ. ಮಾತೆ ಮರಿಯಮ್ಮ ಮತ್ತೆ ಏನು ರಿಕ್ವೆಸ್ಟ್ ಮಾಡಿಲ್ಲ, ಮಾಡಲ್ಲ. ನಾವು ನೋಡ್ತೀವಿ ಯೋಹನ್ನ ಶುಭ ಸಂದೇಶ ಎರಡನೇ ಅಧ್ಯಾಯದಲ್ಲಿ ಏನು ರಿಕ್ವೆಸ್ಟ್ ಮಾಡಲ್ಲ. ಶಿಷ್ಯಂದಿರ ಹತ್ರ ಹೋಗಿ ಹೇಳ್ತಾರೆ, ಮಗ ಹೇಳ್ದಂಗೆ ಮಾಡಿ, ಆತ ಹೇಳಿದಂತೆ ಮಾಡಿ. ಆರು ಕಲ್ಲು ಬಾನೆಯಲ್ಲಿ ನೀರು ತುಂಬಿಸೋದು, ದೇವರು ಅದನ್ನು, ಪ್ರಭು ಯೇಸು ಅದನ್ನು ಬ್ಲೆಸ್ ಮಾಡ್ತಾರೆ. ಮೊದಲಿದ್ದ ರುಚಿಗಿಂತ ಹತ್ತು ಪಟ್ಟು ನೂರು ಪಟ್ಟು ಪಟ್ಟು ರುಚಿಕರವಾದ ದ್ರಾಕ್ಷಾರಸವಾಗಿ ಮಾರ್ಪಡುತ್ತೆ. ಜನ ಹೇಳ್ತಾರೆ, ಅಯ್ಯೋ ಮೊದಲು ಎಲ್ಲರೂ ಒಳ್ಳೆಯ ದ್ರಾಕ್ಷಾರಸವನ್ನು ಬ ಇದು ಉಪಯೋಗಿಸಿ ಸರ್ವ್ ಮಾಡಿ ನಂತರ ಬೇರೆ ಮಾಡ್ತಾರೆ, ಆದರೆ ಇಲ್ಲಿ ಹಾಗೆ ಆಗಲಿಲ್ಲ. ಫಸ್ಟ್ ಕೆಟ್ಟದನ್ನು ಮಾಡಿ ಅಷ್ಟು ರುಚಿ ಇಲ್ಲದಿರೋದನ್ನು ಮಾಡಿ ಈಗ ಒಳ್ಳೆ ರುಚಿಕರವಾದಂತಹ ಒಂದು ಏನು ದ್ರಾಕ್ಷಾರಸವನ್ನು ಕೊಟ್ಟಿದ್ದು ಅಂತ. ಅಂದರೆ ಮಾತೆ ಮರಿಯಮ್ಮನವರನ್ನು ಗೌರವಿಸಿ ಪ್ರೀತಿಸಿ ಮಾತೆ ಮರಿಯಮ್ಮ ತಾಯಿ ಇರುವಂಥ ಕುಟುಂಬದಲ್ಲಿ ಕೊರತೆಗಳು ಉಂಟಾಗಲಿಕ್ಕೆ ಮಾತೆ ಮರಿಯಮ್ಮ ಬಿಡಲ್ಲ. ಅವರು ಪ್ರಭುವಲ್ಲಿ ಭಿನ್ನಯಿಸ್ತಾ ಇರ್ತಾರೆ, ಅವರು ಪ್ರಭುವಲ್ಲಿ ಪ್ರಾರ್ಥಿಸ್ತಾ ಇರ್ತಾರೆ, ಹೇಗಾದರೂ ಮಾಡಿ ಆ ಕುಟುಂಬದ ಕೊರತೆಗಳನ್ನು ನೀಗಿಸ್ಲಿಕ್ಕೆ ಮಾತೆ ಮರಿಯಮ್ಮ ಕಾರಣಕರ್ತರಾಗ್ತಾರೆ. ಯಾವ ಕುಟುಂಬದಲ್ಲಿ ತಾಯಿ ಇರ್ತಾರೋ ಆ ಕುಟುಂಬದಲ್ಲಿ ಬಡತನ ಇರಲ್ಲ, ಆ ಕುಟುಂಬದಲ್ಲಿ ಕೊರತೆಗಳಿರಲ್ಲ. ಇನ್ನು ನಾಲ್ಕನೇ ಕುಟುಂಬ ನಾವು ನಿಮಗೆ ನನಗೆ ನಿಮಗೆ ಎಲ್ಲರಿಗೂ ಗೊತ್ತು. ಶಿಲುಬೆ ಮೇಲಿಂದ ಪ್ರಭು ಯೇಸು ತನ್ನ ಪ್ರೀತಿಯ ಶಿಷ್ಯನಿಗೆ ತಾಯಿಯನ್ನು ಕೊಟ್ಟ ನಂತರ ಅಂದಿನಿಂದ ತಾಯಿ ಅವರ ಮನೆಯಲ್ಲಿದ್ದರು. ಯಾಕೋಬ ಮತ್ತು ಯೋಹಾನ ಸಹೋದರರು, ಅವರಿಬ್ಬರು ಯೇಸುವಿನ ಶಿಷ್ಯಂದಿರು. ಅವರ ಕುಟುಂಬದಲ್ಲಿ ಯೋಹಾನ ಮತ್ತು ಯಾಕೋಬ ಇದ್ದಂತಹ ಕುಟುಂಬದಲ್ಲಿ, ಯೋಹಾನನ ಕುಟುಂಬದಲ್ಲಿ ಮಾತೆ ಮರಿಯಮ್ಮ ಇದ್ದರು. ಆ ಕುಟುಂಬಕ್ಕೆ ಹೋದ್ರು. ಆ ಕುಟುಂಬದ ಮುಖಾಂತರ ಎಲ್ಲ ಶಿಷ್ಯಂದಿರ ಹತ್ರ ಒಡನಾಟ, ಎಲ್ಲ ಶಿಷ್ಯಂದಿರ ಜೊತೆಗೆ ಒಂದಾಗೋದು, ಎಲ್ಲ ಶಿಷ್ಯಂದಿರ ಕಷ್ಟ ಸುಖದಲ್ಲಿ ಭಾಗಿಯಾಗೋದು, ಶಿಷ್ಯಂದಿರು ಎಲ್ಲೆಲ್ಲ ಹೋಗ್ತಾರೆ ಅಲ್ಲೆಲ್ಲ ಹೋಗೋದು. ಕೊನೆಗೆ ಐದನೇ ಕುಟುಂಬ ಮಾತೆ ಮರಿಯಮ್ಮನವರು ಶಿಷ್ಯಂದಿರೆಲ್ಲರೂ ಅಷ್ಟು ತನಕ ಭಯಭೀತರಾಗಿ ಯೇಸುಸ್ವಾಮಿಯ ಮರಣದ ನಂತರ ಅಲ್ಲಿ ಇಲ್ಲಿ ಬಚ್ಚಿಟ್ಟುಕೊಂಡು ನಮ್ಮನೆಯಲ್ಲಿ ಸಾಯಿಸಿಬಿಡ್ತಾರೆ, ನಮ್ಮನೆಯಲ್ಲಿ ಕೊಂದು ಬಿಡ್ತಾರೆ ಅಂತೇಳಿ ಭಯಭೀತಗೊಂಡ ಶಿಷ್ಯಂದಿರ ಜೊತೆ ಮಾತೆ ಮರಿಯಮ್ಮನವರು ಯೇಸುವಿನ ಆ ಸ್ವರ್ಗಾರೋಹಣವಾದ ಮೇಲೆ ಆ ಮೇಲ್ಛಾವಣಿಯ ಮೇಲೆ ಅವರೆಲ್ಲರೂ ಒಂದುಗೂಡಿ ಪ್ರಾರ್ಥಿಸುವ ಸಮಯದಲ್ಲಿ ಮಾತೆ ಮರಿಯಮ್ಮನವರು ಮಧ್ಯಸ್ಥ ವಹಿಸಿ ಪ್ರಾರ್ಥಿಸಿದಾಗ ಅಗ್ನಿನಾಳವಾಗಿ ಪವಿತ್ರಾತ್ಮರು ಇಳಿದು ಬಂದು ಅವರ ಮೇಲೆ ನೆಲೆಯಾದಾಗ, ಶಿಷ್ಯಂದಿರ ಮೇಲೆ ನೆಲೆಯಾದಾಗ, ಲೋಕದಲ್ಲಿರುವ ದುರಾತ್ಮನಿಗಿಂತ ನನ್ನೊಳಗಿರುವ ದೇವರಾತ್ಮ ಶ್ರೇಷ್ಠ ಆತ್ಮ, ಧೈರ್ಯದ ಆತ್ಮರಿಂದ ತುಂಬಲ್ಪಟ್ಟ ಶಿಷ್ಯಂದಿರು ಆವತ್ತೇ ಪೇತ್ರನು ಎದ್ದು ನಿಂತು ಪ್ರಸಂಗಿಸುವಾಗ ಸಾವಿರಾರು ಜನರು ಮನಪರಿವರ್ತನೆಗೊಂಡು ಸಭೆಗೆ ಸೇರ್ಪಡೆಗೊಳ್ತಾರೆ. Praise the Lord, praise the Lord, hallelujah, hallelujah, hallelujah. ಪ್ರಿಯರೇ, ಇದು ಜಪಸರದ ತಿಂಗಳು. ಆರನೆಯ ಕುಟುಂಬ. ಯಾವ ಕುಟುಂಬಕ್ಕೆ ಮಾತೆ ಮರಿಯಮ್ಮ ಬರಬೇಕು? ನನ್ನ ನಿನ್ನ ಕುಟುಂಬಕ್ಕೆ ಮಾತೆ ಮರಿಯಮ್ಮ ಬರಬೇಕು. ನನ್ನ ನಿನ್ನ ಕುಟುಂಬದಲ್ಲಿ ದುಃಖಗಳಿರುವಾಗ, ನನ್ನ ನಿನ್ನ ಕುಟುಂಬದಲ್ಲಿ ನೋವುಗಳಿರುವಾಗ, ನನ್ನ ನಿನ್ನ ಕುಟುಂಬದಲ್ಲಿ ನಿರಾಶೆಗಳಿರುವಾಗ, ನನ್ನ ನಿನ್ನ ಕುಟುಂಬದಲ್ಲಿ ಸೋಲುಗಳಿರುವಾಗ, ನನ್ನ ನಿನ್ನ ಕುಟುಂಬದಲ್ಲಿ ಬಲಹೀನತೆಗಳಿರುವಾಗ ಮಾತೆ ಮರಿಯಮ್ಮನವರ ಮಧ್ಯಸ್ಥ ಪ್ರಾರ್ಥನೆಯಲ್ಲಿ ನಾನು ನೀನು ಸೇರಿ ಪ್ರಾರ್ಥಿಸೋದಾದರೆ hundred percent, hundred and one percent ಮಧ್ಯಸ್ಥ ಪ್ರಾರ್ಥನೆ ಮಾಡಿ ನನ್ನ ನಿನ್ನ ಎಲ್ಲ ಕುಟುಂಬಗಳ ಕೊರತೆಗಳು, ಬಲಹೀನತೆಗಳು ಎಲ್ಲ ದುರಾತ್ಮನ ಶಕ್ತಿಯಿಂದ hundred percent, hundred and one percent ಬಿಡುಗಡೆ ಆಗೇ ಆಗುತ್ತೆ ಪ್ರಿಯರೇ. ನನಗೆ ಗೊತ್ತು, ಏಕೆಂತ ಹೇಳಿದರೆ ಮಾತೆ ಮರಿಯಮ್ಮನವರ ಮಧ್ಯಸ್ಥ ಪ್ರಾರ್ಥನೆ ಎಲ್ಲಿದೆಯೋ ಅಲ್ಲಿ ಎಲ್ಲ ಅದ್ಭುತಗಳು, ಅತಿಶಯಗಳು ಸಂಭವಿಸ್ತದೆ. ನೋಡಿ, ವೇಳಾಂಗಣಿಯಲ್ಲಿ ಎಷ್ಟೊಂದು ಜನರು, ಸಾವಿರಾರು ಜನರು, ಲಕ್ಷಾಂತರ ಜನರು ವರ್ಷಕ್ಕೆ ಒಮ್ಮೆ ಆದರೂ, ಎರಡು ಸಲ, ಮೂರು ಬಾರಿ ಆದರೂ ನಮ್ಮ ಬೆಂಗಳೂರಲ್ಲಿ ತುಂಬ ಜನ ಹೋಗ್ತಾನೇ ಇರ್ತಾರೆ ವೇಳಾಂಗಣಿಗೆ. ಏಕೆಂದರೆ ಆ ಮಾತೆ ಮರಿಯಮ್ಮನವರ ಮಧ್ಯಸ್ಥ ಪ್ರಾರ್ಥನೆಯಿಂದ ಅನೇಕರಿಗೆ ಬಿಡುಗಡೆಯಾದಂತಹ ಅವಸ್ಥೆ. ಯೇಸುವಿನೆಡೆಗೆ ಮಾತೆ ಮರಿಯಮ್ಮ ನಮ್ಮೆಲ್ಲರನ್ನು ಕೊಂಡು ಹೋಗ್ತಾರೆ, ನಮ್ಮೆಲ್ಲರನ್ನು ಕರ್ಕೊಂಡು ಹೋಗ್ತಾರೆ ಯೇಸುವಿನ ಪಾದದ ಬುಡದಲ್ಲಿ. ಏಕೆಂದರೆ ಶಿಲುಬೆಯ ಬುಡದ ತನಕ ಯೇಸುವನ್ನು ಏನು ಅನುಕರಿಸಿ, ಯೇಸುವನ್ನು ಅನುಸರಿಸಿ ಹೋಗಿ ಆ ಶಿಲುಬೆಯ ಬುಡದಿಂದ ಆ ಪಾರ್ಥಿವ ಶರೀರವನ್ನು, ಯೇಸುವಿನ ಆ ಶರೀರವನ್ನು ತನ್ನ ಮಡಿಲಲ್ಲಿಟ್ಟು ಯೇಸು ಪುನರುತ್ಥಾನರಾಗುವ ತನಕ ಇದ್ದು, ಆ ಪುನರುತ್ಥಾನರಾಗಿ ಶಿಷ್ಯಂದಿರು ಪವಿತ್ರಾತ್ಮರಿಂದ ತುಂಬಲ್ಪಟ್ಟು ಶಿಷ್ಯಂದಿರು ಯೇಸುವಿನ ಕಾರ್ಯವನ್ನು ಈ ಲೋಕದಲ್ಲಿ ಮಾಡುವಾಗಲೂ ಕೂಡ ಆ ಶಿಷ್ಯಂದಿರನ್ನು ಯೇಸು ನಾಮದಲ್ಲಿ ಹಿಂಬಾಲಿಸ್ತಾ ಇದ್ದ ತಾಯಿ, ಆ ತಾಯಿ ಥರ ಯೇಸುವನ್ನು ಹಿಂಬಾಲಿಸಿದವರು ಈ ಪ್ರಪಂಚದಲ್ಲಿ ಇನ್ನೊಬ್ಬರಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಪ್ರಿಯರೇ. ಹಾಗಾಗಿ ನೀತಿವಂತರ ಪ್ರಾರ್ಥನೆ ದೇವರಲ್ಲಿ ಕೇಳಲ್ಪಡ್ತದೆ. ನೀತಿವಂತರ ಪ್ರಾರ್ಥನೆಗೆ ಸದಾ ಸದುತ್ತರ ಸಿಗುತ್ತೆ. ಮಾತೆ ಮರಿಯಮ್ಮನವರಗೂಡಿ ನಾವು ಪ್ರಾರ್ಥಿಸುವಾಗ ಮತ್ತಾಯ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಹೇಳುತ್ತೆ, ಯಾರು ಇಬ್ಬರು ಮೂವರು ನನ್ನ ನಾಮದಲ್ಲಿ ಒಂದು ಸೇರುತ್ತೀರೋ ಅವರ ಮಧ್ಯದಲ್ಲಿ ನಾನಿರ್ತೀನಿ. ನಾನು ಮಾತೆ ಮರಿಯಮ್ಮ, ನಾನು ನೀವು ಮಾತೆ ಮರಿಯಮ್ಮ ಸೇರಿ ಪ್ರಾರ್ಥಿಸುವಾಗ ನಮ್ಮ ಮಧ್ಯದಲ್ಲಿ ಯೇಸು ಇರ್ತಾರೆ. ನಾನು ನೀವು ಮಾತೆ ಮರಿಯಮ್ಮ ಒಂದು ಮನಸ್ಸಿನಿಂದ ಪ್ರಾರ್ಥಿಸುವಾಗ ಮತ್ತಾಯ ಹದಿನೆಂಟು ಇಪ್ಪತ್ತು ಹೇಳುತ್ತೆ, ಯಾರು ಇಬ್ಬರು ಮೂವರು ಒಂದು ಮನಸ್ಸಿನಿಂದ ಪ್ರಾರ್ಥಿಸ್ತೀರೋ ಅದು ಪರಲೋಕದ ತಂದೆಯಿಂದ ಅಂಗೀಕರಿಸಲ್ಪಟ್ಟು ಅದಕ್ಕೆ ಸದುತ್ತರ ಸಿಗ್ತದೆ. ನಾನು ನೀನು ಸೇರಿ ಮಾತೆ ಮರಿಯಮ್ಮರ ಮಧ್ಯಸ್ಥದಲ್ಲಿ ಪ್ರಾರ್ಥನೆ ಮಾಡೋದಾದರೆ hundred percent hundred and one percent ನನ್ನ ನಿನ್ನ ಪ್ರಾರ್ಥನೆಗೆ ಸದುತ್ತರ ಸಿಕ್ಕೇ ಸಿಗುತ್ತೆ. ವಿಶೇಷವಾಗಿ ಅದರಲ್ಲೂ ನಾವು ಜಪಸರದ ಪ್ರಾರ್ಥನೆ ಮಾಡೋದಾದರೆ ಪ್ರಿಯರೇ, ಜಪಸರದ ಪ್ರಾರ್ಥನೆ ಮಾಡೋದಾದರೆ ಖಂಡಿತವಾಗಿಯೂ ಆ ಪ್ರಾರ್ಥನೆ ದೇವರ ವಾಕ್ಯವಾಗಿದೆ. ಲೂಕನ ಶುಭ ಸಂದೇಶ ಒಂದನೇ ಅಧ್ಯಾಯ ಇಪ್ಪತ್ತಾರನೇ ಇಪ್ಪತ್ತೆಂಟನೇ ವಾಕ್ಯದಲ್ಲಿ ದೇವದೂತರು ಮಾತೆಯ ಬಳಿಗೆ ಬಂದು, ಆಕೆಯ ಬಳಿಗೆ ಬಂದು ಅಂತಿದೆ, ಮಾತೆಯ ಬಳಿಗೆ ಬಂದು ದೈವಾನುಗ್ರಹ ಭರಿತಳೆ ನಿನಗೆ ಶುಭವಾಗಲಿ, ಸರ್ವೇಶ್ವರ ನಿನ್ನೊಡನೆ ಇದ್ದಾನೆ ಎಂದರು. ಇದನ್ನು ಕೇಳಿದ ಮರಿಯಳು ತಬ್ಬಿಬ್ಬಾದಳು. ಇದೆಂತಹ ಶುಭಾಶಯ ಎಂದು ಅವಳು ಯೋಚಿಸತೊಡಗಿದಳು. ದೂತನು ಆಕೆಗೆ, ಮರಿಯಾ, ನೀನು ಅಂಜಬೇಕಾಗಿಲ್ಲ, ದೇವರ ಅನುಗ್ರಹ ನಿನಗೆ ಲಭಿಸಿದೆ. ಇಗೋ, ನೀನು ಗರ್ಭವತಿಯಾಗಿ ಒಬ್ಬ ಮಗನನ್ನು ಹೆರುವೆ, ಆತನಿಗೆ ಯೇಸು ಎಂದು ಹೆಸರಿಡಬೇಕು. ದೇವದೂತನು ಆಕೆಯ ಬಳಿಗೆ ಬಂದು ದೈವಾನುಗ್ರಹ ಭರಿತಳೆ, ನಮೋ ಮರಿಯೇ ವರಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಇದು ಯಾರು ಹೇಳಿದ್ದು? ದೇವದೂತರು ಹೇಳಿದ್ದು, ಗಬ್ರಿಯೇಲ್ ದೂತರು ಹೇಳಿದ್ದು ಮಾತೆ ಮರಿಯಮ್ಮನವರ ಹತ್ರ. ಅದನ್ನು ನಾವು ಜಪಸರದಲ್ಲಿ ರಿಪೀಟ್ ಮಾಡ್ತಾ ಇರೋದು. ನಿನ್ನ ಉದರದ ಫಲವಾದ ಯೇಸು ಧನ್ಯರು. ಯಾರು ಹೇಳಿದ್ದು? ಎಲಿಜಬೆತ್ ತಮ್ಮ ಪವಿತ್ರಾತ್ಮ ಭರಿತರವಾಗಿ ಈ ಮಾತೆ ಮರಿಯಮ್ಮನನ್ನು ವಂದಿಸಿದ ತಕ್ಷಣ ಪವಿತ್ರಾತ್ಮರಿಂದ ತುಂಬಲ್ಪಟ್ಟ ಎಲಿಜಬೆತಮ್ಮ ಹೇಳಿದಂತಹ ಪ್ರಾರ್ಥನೆ ನಮೋ ಮರಿಯ ಪ್ರಾರ್ಥನೆ. ದೇವದೂತರು ಎಲಿಜಬೆತಮ್ಮ ಪವಿತ್ರಾತ್ಮರಿಂದ ತುಂಬಲ್ಪಟ್ಟ ಆ ಪ್ರಾರ್ಥನೆ ನಾವು ಹೇಳ್ತಾ ಇರೋದು. ನಮೋ ಮರಿಯ ವರಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ, ಸ್ತ್ರೀಯರಲ್ಲೆಲ್ಲ ನೀನು ಧನ್ಯಳು, ನಿನ್ನ ಪ್ರ ಉದರದ ಫಲವಾದ ಯೇಸು ಧನ್ಯರು. ಇವತ್ತು ನಾವು ಯಾರ ಹತ್ರ ಎಲ್ಲ ಹೇಳ್ತೀವಿ, ನನ್ನ ನೋಡಿದರೆ ನೀವೆಲ್ಲ ಕೇಳ್ತೀರಾ, ಸಿಸ್ಟರ್ ನನಗಾಗಿ ಪ್ರೇಯರ್ ಮಾಡಿ, ಅಮ್ಮ ನನಗಾಗಿ ಪ್ರೇಯರ್ ಮಾಡಿ, ಅಕ್ಕ ನನಗಾಗಿ ಪ್ರೇಯರ್ ಮಾಡಿ, ಸಹೋದರಿ ನನಗಾಗಿ ಪ್ರೇಯರ್ ಮಾಡಿ. ಏನೂ ಅಲ್ಲದ ಝೀರೋ ಆದ manjula joy ಹತ್ರನೇ ಪ್ರಾರ್ಥನೆ ಕೇಳ್ಕೊಳ್ಳುವಾಗ ಮಾತೆ ಮರಿಯಮ್ಮನವ್ರನ್ನ ಲೋಕರಕ್ಷಕನನ್ನು ಯೇಸುವನ್ನೇ ಈ ಲೋಕಕ್ಕೆ ತಂದ ಮಾತೆ ಮರಿಯಮ್ಮನವರ ಬಳಿ ನಾನು ನೀನು ಪ್ರಾರ್ಥನೆ ಕೇಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲಲ್ಲ ಪ್ರಿಯರೇ. ಹಾಗಾಗಿ ನಾನು ನೀವು ಕೇಳ್ಕೊಳ್ತಾ ಇದ್ದೀವಿ, ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ನಮಗಾಗಿ ಪ್ರಾರ್ಥಿಸಿರಿ ತಾಯಿ. ನೋಡಿ, ಈ ಜಪಸರ ಪಿತನ ಸುತನ ಹೇಳಿದ ಮೇಲೆ ಪವಿತ್ರ ಶಿಲುಬೆ ಹಾಕೋದು ಫಸ್ಟ್. ಓಕೆ, ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆ. ಒಂದು ಸ್ವರ್ಗಲೋಕ, ಮೂರು ನಮೋ ಮರಿಯೇ, ಮತ್ತೆ ಒಂದು ಸ್ವರ್ಗಲೋಕ. ಓಕೆ, ಸ್ವರ್ಗಲೋಕವನ್ನು ಭೂಲೋಕವನ್ನು ಕೂಡ ಎಲ್ಲ ವಾಕ್ಯನೂ ಭದ್ರ ಬೈಬಲಿಂದಲೇ ತೆಗೆದಿರೋದು. ಮತ್ತೆ ಒಂದು ನಮೋ ಮರಿಯೇ, ಒಂದು ಸ್ವರ್ಗಲೋಕ, ಹತ್ತು ನಮೋ ಮರಿಯೇ. ಅದರಲ್ಲೂ ನಾವು ಹೇಳುವಂತಹ ಎಲ್ಲ ರಹಸ್ಯಗಳು ಕೂಡ ಬೈಬಲ್ ಇನ್ಸಿಡೆಂಟ್ಸ್, ಬೈಬಲಲ್ಲಿ ನಡೆದ ಘಟನೆಗಳು, ದೇವರ ವಾಕ್ಯನೇ. ಈಗ ಸಂತೋಷದ ರಹಸ್ಯ ಹೇಳುವಾಗ ಗಾಬ್ರಿಯಲ್ ದೂತರು ಸಂತ ಕನ್ಯಾ ಮರಿಯಮ್ಮನವನಿಗೆ ಮಂಗಳವಾರ್ತೆಯನ್ನು ಹೇಳಿದರು. ಎರಡನೇ ರಹಸ್ಯ ಮಾತೆ ಮರಿಯಮ್ಮನವರು ಎಲಿಜಬೆತ್ ಅಮ್ಮನ್ನು ಸಂಧಿಸಿದರು. ಮೂರನೇ ರಹಸ್ಯ ಯೇಸು ದನದ ಕೊಟ್ಟಿಗೆಯಲ್ಲಿ ಜನಿಸಿದರು. ನಾಲ್ಕನೇ ರಹಸ್ಯ ತಂದೆ ತಾಯಿಗಳು ಯೇಸು ಬಾಲರನ್ನು ದೇವಾಲಯದಲ್ಲಿ ಕಾಣಿಕೆಯಾಗಿ ಸಮರ್ಪಿಸಿದರು. ಐದನೇ ರಹಸ್ಯ ಮ ಮೂರು ದಿನ ಕಾಣದೆ ಹೋದ ಯೇಸು ಬಾಲರು ದೇವಾಲಯದಲ್ಲಿ ಸಿಕ್ಕಿದರು. ಹಾಗೆ ಮಹಿಮೆ ರಹಸ್ಯ, ದುಃಖದ ರಹಸ್ಯ, ಬೆಳಕಿನ ರಹಸ್ಯ ಎಲ್ಲವೂ ನಾವು ಬೈಬಲಿಂದಲೇ ತೆಗೆದಂತಹ ದೇವರ ವಾಕ್ಯ. ಆ ವಾಕ್ಯವನ್ನು ನಾವು ರಿಪೀಟ್ ಮಾಡ್ತಾ ಇರೋದು. ಈ ಜಪಸರ ಅಂದರೆ ದೇವರ ವಾಕ್ಯವನ್ನು ನಾವು ಹೇಳ್ತಾ ಇರೋದು. ದೇವರ ವಾಕ್ಯಕ್ಕೆ ಶಕ್ತಿ ಇದೆ. ಇಬ್ಬಾಯಿ ಕತ್ತಿಗಿಂತಲೂ ಹರಿತವಾದ ಕೀಳು ಮಜ್ಜ ಮಾಂಸಖಂಡಗಳನ್ನು ತೂರಿ ಹೋಗುವ ಆ ಜೀವ ವಾಕ್ಯ ಸದಾ ಕಾರ್ಯ ಮಾಡುತ್ತೆ ಪ್ರಿಯರೇ. ಆ ಜೀವವಾಕ್ಯ ಸದಾ ಕಾರ್ಯೋನ್ಮುಖವಾದುದು, ಯಾವಾಗಲೂ ಕಾರ್ಯ ಮಾಡ್ತಾ ಇರ್ತದೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್. ಹಾಗಾಗಿ ಈ ಜಪಸರವನ್ನು ನಾವು ಎಷ್ಟು ಸಲ ಹೇಳ್ತಾ ಇರ್ತೀವೋ ಅಷ್ಟು ಸಲ ನಾವು ಅದನ್ನು ರಿಪೀಟ್, ದೇವರ ವಾಕ್ಯವನ್ನು ರಿಪೀಟ್ ಮಾಡ್ತಾ ಇರ್ತೀವಿ ಮಾತೆ ಮರಿಯಮ್ಮರವರ ಮಧ್ಯಸ್ಥ ಪ್ರಾರ್ಥನೆಯ ಮುಖಾಂತರ. ಹಾಗಾಗಿ ಯಾರು ಏನು ಹೇಳಿದ್ರು, ನೀನು ಯಾಕೆ ಆ ಮಾತೆ ಮರಿಯಮ್ಮನವರ ಜಪಸರ ಹೇಳ್ತಾ ಇದೀಯಾ, ಯಾಕೆ ಅದನ್ನು ರಿಪೀಟ್ ಮಾಡಿ ಏನು ಪ್ರಯೋಜನ, ಯಾರು ಕೇಳಿದ್ರು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ದೇವರ ವಾಕ್ಯ ತೋರಿಸಿ ಅವರಿಗೆ, ದೇವರ ವಾಕ್ಯ ಅವರಿಗೆ ತೋರಿಸಿ, ನಾನು ದೇವರ ವಾಕ್ಯವನ್ನೇ ರಿಪೀಟ್ ಮಾಡ್ತಾ ಇದ್ದೀನಿ ಪ್ರಿಯ ಅಂತ ಹೇಳಿ ಅವರಿಗೆ. ಸ್ನೇಹಿತ, ನಾನು ದೇವರ ವಾಕ್ಯವನ್ನೇ ಹೇಳ್ತಾ ಇದ್ದೀನಿ ಅಂತ ಹೇಳಿ. ನಿನ್ನ ಕುಟುಂಬದಲ್ಲಿ ನಿನ್ನ ಮಕ್ಕಳೊಂದಿಗೆ ಸೇರಿ ನೀನು ಪ್ರತಿದಿನ ನಿನ್ನ ಪ್ರಾರ್ಥನೆಯಲ್ಲಿ, ಕುಟುಂಬ ಪ್ರಾರ್ಥನೆಯಲ್ಲಿ ದೇವರ ವಾಕ್ಯವನ್ನು ಮೊಳಗಿಸ್ಬೇಕಾದ್ರೆ ಜಪಸರ ಪ್ರಾರ್ಥನೆ ಓದು. ಜಪ ಬೈಬಲ್ ಓದಬೇಡ ಅಂತ ನಾನು ಹೇಳಲ್ಲ, ಬೈಬಲ್ ಸಹ ಓದಿ. ಈ ಒಂದು ಅಧ್ಯಾಯ ಎರಡು ಅಧ್ಯಾಯ ಕುಟುಂಬ ಪ್ರಾರ್ಥನೆಯಲ್ಲಿ ಕಡ್ಡಾಯ, ಅದು ಓದಲೇಬೇಕು. ಆದರೆ ಒಂದು ಜಪಸರ ಪ್ರಾರ್ಥನೆ ಖಂಡಿತವಾಗಿ ಹೇಳಿ ನಿಮ್ಮ ಪ್ರಯಾಣದ ಸಮಯದಲ್ಲಿ. ನಾನು brother T K George, father Franklin ಯಾವಾಗಲೂ ನೋಡ್ತೀನಿ, ಗಾಡಿ ಹತ್ತಿದ ತಕ್ಷಣ ಜಪಸರ ಪ್ರಾರ್ಥನೆ ಮಾಡ್ತಾ ಇದ್ರು. ಫಾದರ್ ಫ್ರಾಂಕ್ಲಿನ್ ಹತ್ತಿ ಕೂತ ತಕ್ಷಣ, ಆ ಒಂದು ರೋಡ್ ಸಿಕ್ಕಿದ ತಕ್ಷಣ ಫಸ್ಟ್ ಮಾಡೋದು ಜಪಸರದ ಪ್ರಾರ್ಥನೆ. ಜಪಸರ ಪ್ರೇಯರ್ ಆದ್ಮೇಲೆ ಪ್ರೈಸ್ ಅಂಡ್ ವರ್ಷಿಪ್ ಒಂದು ಹಾಡು ದೇವರ ವಾಕ್ಯದ ರಿಪೀಟ್ ಆಗಿ ಅವ್ರು ಮತ್ತೆ ದೇವರ ವಾಕ್ಯದ ಹಾಡುಗಳು ಕೇಳ್ತಾನೆ ಹೋಗೋದು ಹೀಗೆ.
ಹಾಗಾಗಿ ಪ್ರಿಯರೇ, ದೇವರ ವಾಕ್ಯ ನಿನ್ನ ಕುಟುಂಬದಲ್ಲಿ ಮೊಳಗಬೇಕು. ಯಾವಾಗ ನಿನಗೆ ಬೇರೆ ವಾಕ್ಯಗಳು ಮನಸ್ಸಿಗೆ ಬರ್ತಾ ಇಲ್ಲ, ತುಂಬ ನೋವಲ್ಲಿದ್ಯಾ, ನಿರಾಶೆಯಲ್ಲಿದ್ಯಾ, ಸೋಲಲ್ಲಿದ್ಯಾ, ಪ್ರಾರ್ಥನೆ ಮಾಡಬೇಕು ಅಂತಲೇ ಅನ್ನಿಸ್ತಾ ಇಲ್ಲ, ಚಿಕ್ಕದರಿಂದಲೇ ಕಲ್ತುಕೊಂಡು ಬಂದಂತಹ ಪ್ರಾರ್ಥನೆ ಜಪಸರ ಪ್ರಾರ್ಥನೆ. ಕ್ಯಾಟಿಕ್ಸಮ್ ಕ್ಲಾಸಲ್ಲಿ ಫಸ್ಟ್ ಹೋದಾಗಲೇ ನಾವು ಕಲಿಯುವಂಥದ್ದು ಪವಿತ್ರ ಶಿಲುಬೆ ಹಾಕ್ಲಿಕ್ಕೆ, ಪಿತನ ಸುತನ ಆಗ್ಲಿಕ್ಕೆ, ಮತ್ತೆ ನಾವು ಜಪಸರ ಪ್ರಾರ್ಥನೆ ಕಲಿಯೋದು. ಹಾಗಾಗಿ ಆ ಜಪಸರ ಪ್ರಾರ್ಥನೆ ಏಳುವಾಗ, ಕೂರುವಾಗ, ಮಲಗುವಾಗ, ಹೋಗುವಾಗ, ಬರುವಾಗ ಎಲ್ಲ ಸಮಯದಲ್ಲೂ ಜಪಸರ ಪ್ರಾರ್ಥನೆ ಮಾಡಿ, ಮತ್ತೆ ಸ್ತುತಿ ಮಾಡಿ, ಆರಾಧನೆ ಮಾಡಿ, ದೇವರಿಗೆ ದೇವರ ವಾಕ್ಯ ರಿಪೀಟ್ ಮಾಡೋದು ಏನು ಬೇಕು ಅದು ಮಾಡ್ಬೋದು. ಈಗ ನೋಡಿ, ತುಂಬ ಕಡೆ ಕೃಪಾಸನ ಮಾತೆ ತುಂಬ ಜನ ಹೋಗ್ತಾರೆ. ನಾನು ನೆನೆಸ್ತೀನಿ, ಯಾಕೆ ಎಲ್ಲರೂ ಕೃಪಾಸನ ಮಾತೆ ಕೃಪಾಸನ ಮಾತೆ ಓಡ್ತಾ ಇದ್ದಾರೆ? ಸಮಯ ಮಾತೆ ಅಂತ ಹೇಳ್ತಾರೆ, ಸಂಚಾರಿ ಮಾತೆ ಅಂತ ಹೇಳ್ತಾರೆ, ಕೃಪಾಸನ ತಾಯಿ ಅಂತ ಹೇಳ್ತಾರೆ, ಹಾಗೆ ಹೋಗ್ತಾರೆ. ಅಲ್ಲಿ ಯಾಕೆ ಅಷ್ಟು ಅದ್ಭುತಗಳು ನಡೀತಾ ಇದೆ ಅಂತ ಹೇಳಿದ್ರೆ, ಅಲ್ಲಿ ಅಲ್ಲಿ ಜೋಸೆಫ್ ಫಾದರ್ ಹೇಳ್ತಾ ಇರೋದು, ನೀವು ದೇವರ ವಾಕ್ಯ ಏನು ಹೇಳುತ್ತೆ ಅದನ್ನೇ ನೀವು ಅನುಸರಿಸಿ. ದೇವರ ವಾಕ್ಯ ಏನು ಹೇಳ್ತದೆ? ದೇವರ ವಾಕ್ಯ ಪಾಪ ಇಲ್ಲದೆ ಜೀವನ ಮಾಡಲಿಕ್ಕೆ ಹೇಳುತ್ತೆ. ಪಾಪ ಇಲ್ಲದೆ ಜೀವನ ಮಾಡೋದಂದ್ರೆ ಅಲ್ಲಿ ಕಡ್ಡಾಯವಾಗಿ ಹೇಳ್ತಾರೆ, ಈ ಒಡಂಬಡಿಕೆ ತೆಗೆಯುವವರಿಗೆ, ಒಡಂಬಡಿ ತೆಗೆಯುವವರಿಗೆ ಯಾರು ಅಲ್ಲಿ ಒಡಂಬಡಿಕೆ ತೊಂಬತ್ತು ದಿನ ಮಾಡ್ತೀನಿ ಅಂತೆಲ್ಲ ಹೇಳಿ ಮಾಡ್ಕೊಂಡು ಬರ್ತಾರಲ್ಲ, ಅಲ್ಲಿ ವಾರಕ್ಕೊಂದು ದಿನ ಕನ್ಫೆಷನ್ ಮಾಡಬೇಕು, ಪಾಪ ನಿವೇದನೆ ಮಾಡಬೇಕು. ಓಕೆ, ಮತ್ತೆ ರೋಗಿಗಳಿಗೆ ಸೇವೆ ಮಾಡಬೇಕು, ದಿನ ಆದಷ್ಟು ಬಲಿಪೂಜೆಗೆ ಹೋಗಬೇಕು, ಐದೂವರೆ ಗಂಟೆಗೆ ಬೆಳಿಗ್ಗೆ ಎದ್ದು ಪ್ರಾರ್ಥಿಸಬೇಕು, ಸಂಜೆ ಆರು ಗಂಟೆಗೆ ಪ್ರಾರ್ಥಿಸಬೇಕು, ಒಳ್ಳೆ ಕಾರ್ಯಗಳನ್ನು ಮಾಡಬೇಕು, ಪರದೂಷಣೆ ಮಾಡಂಗಿಲ್ಲ, ಯಾವ ಕೆಟ್ಟದು ಮಾಡಂಗಿಲ್ಲ, ಯಾರ ಮೇಲೆ ದ್ವೇಷ ಅಸೂಯೆ ಪಡಂಗಿಲ್ಲ. ಇದೆಲ್ಲ ಏನು ದೇವರ ವಾಕ್ಯದ ಬೋಧನೆ ಅದು. ಅದೆಲ್ಲ ದೇವರ ವಾಕ್ಯ ಹೇಳೋದು. ನೀನು ಯೇಸುವಿನ ಮಗನಾಗಿ ಮಗಳಾಗಿ ಜೀವಿಸಬೇಕಾದ್ರೆ ಈ ರೀತಿಯೆಲ್ಲ ಮಾಡುವಂಥ ದೇವರ ವಾಕ್ಯ ಹೇಳ್ತಾ ಇರೋದು. ಆ ಎಲ್ಲ ನಡೆನುಡಿ ಪ್ರವೃತ್ತಿಗಳನ್ನ ಮಾತೆ ಮರಿಯಮ್ಮನವರ ಮಧ್ಯಸ್ಥ ಪ್ರಾರ್ಥನೆಯೊಂದಿಗೆ ನಾವೇ ನಾವು ಮಾಡುವಾಗ hundred percent hundred and one percent ದೇವರ ವಾಕ್ಯ ಅಲ್ಲಿ ಕಾರ್ಯ ಮಾಡೇ ಮಾಡುತ್ತೆ ಮ ಪ್ರಾರ್ಥನೆಯೊಂದಿಗೆ, ಮಾತೆ ಮರಿಯಮ್ಮರ ಮಧ್ಯಸ್ಥ ಪ್ರಾರ್ಥನೆಯೊಂದಿಗೆ. ಅದಕ್ಕೆ ಕೃಪಾಸನ ಮಾತೆ ಹತ್ರ ಹೋದಾಗ, ಒಡಂಬಡಿಕೆ ತೆಗೆದಾಗ ಇಷ್ಟೊಂದು ಅದ್ಭುತಗಳು ಅತಿಶಯಗಳು ಯಾಕೆ ಆಗ್ತಾ ಇದೆ ಅಂದರೆ, ಈ ಎಲ್ಲ ಪಾಪದ ಅವಸ್ಥೆಗಳು, ಕೆಟ್ಟದುಗಳು, ದ್ವೇಷ ಅಸೂಯೆಗಳು ಎಲ್ಲ ಬಿಟ್ಟು ಹೋಗುವ ಕಾರಣನೇ ನಡೀತಾ ಇರೋದು. ಕರ್ನಾಟಕದಲ್ಲಿ ಹರಿಹರದಲ್ಲಿ ಬ್ರಾಹ್ಮಣನಿಗೆ ಮಾತೆ ಮರಿಯಮ್ಮನವರು ದರ್ಶನದಲ್ಲಿ ಕಾಣ್ತಾರೆ. ಮಾತೆ ಮರಿಯಮ್ಮ ಅಲ್ಲಿ ನೆಲೆಯೂರಿ ಅನೇಕ ಅದ್ಭುತಗಳನ್ನು ಮಾಡ್ತಾರೆ. ಬ್ರದರ್ tk george ಅದರ ಒಂದು ಮೂವಿ ಮಾಡಿದ್ರು, ಅದರಲ್ಲಿ ಬ್ರಾಹ್ಮಣನ ಹೆಂಡತಿಯ ಪಾತ್ರ ನಾನೇ ಮಾಡಿದ್ದು. ಹಾಗಾಗಿ ಆ ಆ ಮೂವಿ ಆದಮೇಲೆ ತುಂಬ ಜನ ಹರಿಹರಕ್ಕೆ ಬರೋಕ್ಕೆ ಶುರು ಮಾಡಿದ್ರು. ನಮ್ಮ ಹತ್ರನೇ ಕೆಲವರು ಹೇಳ್ತಾರೆ, ನಮಗೆ ಇಂಥ ಒಂದು ಜಾಗ ಕರ್ನಾಟಕದಲ್ಲಿ ಇದೆ ಅಂತ ಗೊತ್ತೇ ಇರಲಿಲ್ಲ. ಆದರೆ ಈಗ ತಂಡೋಪತಂಡವಾಗಿ ಅಲ್ಲಿ ಸೆಪ್ಟೆಂಬರ್ ಎಂಟಕ್ಕೆಲ್ಲ ಜನ ಸಾಗರ, ಅಷ್ಟೊಂದು ಜನ ಬರ್ತಾರೆ ಕರ್ನಾಟಕದಲ್ಲಿ. ಇವತ್ತಿಗೂ ಮಾತೆ ಮರಿಯಮ್ಮ ಎಷ್ಟೋ ಮಂದಿಗೆ ದರ್ಶನದಲ್ಲಿ ಕಾಣಲ್ಪಟ್ಟು ಅನೇಕ ವಿಷಯಗಳು ಹೇಳುವಾಗ ಕೆಲವು ಅದು ನಮಗೆ ಪ್ರಚಲಿತಕ್ಕೆ ಬರ್ತದೆ, ಕೆಲವೊಮ್ಮೆ ಯಾರಿಗೂ ಗೊತ್ತಿಲ್ಲದೆ ಇರ್ಬೋದು. ಲೂರ್ದಲ್ಲಿ, ಫಾತಿಮಾದಲ್ಲಿ, ಮೆಜಗೋರಿಯಲ್ಲಿ ಅನೇಕ ಕಡೆ ಮಾತೆ ಮರಿಯಮ್ಮನವರು ಎಲ್ಲೆಲ್ಲ ಕಂಡ್ರು ಅಲ್ಲೆಲ್ಲ ಹೇಳೋದೊಂದೇ, ಪ್ರಾರ್ಥನೆ ಮಾಡಿ.
ಪಾಪ ಈ ಲೋಕವನ್ನು ಆಳುತ್ತಿರುವಾಗ ಆ ಪಾಪದ ನಶ ಪಾಪದ ಶಕ್ತಿ ನಶಿಸಿ ಹೋಗ್ಲಿಕ್ಕಾಗಿ ಪ್ರಾರ್ಥಿಸಿ, ನಶಿಸಿ ಹೋಗ್ಲಿಕ್ಕಾಗಿ ಪ್ರಾರ್ಥಿಸಿ. ಪ್ರಿಯರೇ, ಈ ಜಪಸರದ ತಿಂಗಳಲ್ಲಿ ನಿಮ್ಮೆಲ್ಲರ ತಾಯಿಯಾಗಿ, ಸಹೋದರಿಯಾಗಿ, ನಿಮ್ಮೆಲ್ಲರ ಪ್ರೀತಿಯ ಮಂಜುಳಾ ಜಾಯಿಯಾಗಿ ನಾನು ಹೇಳ್ತೀನಿ, ಜಪಸರ ಪ್ರಾರ್ಥನೆ ಮಾಡುವ, ಅದರ ಮುಖಾಂತರ ಯೇಸುವಿನಲ್ಲಿಗೆ ಬರುವ, ಯೇಸುವನ್ನು ಆರಾಧಿಸಿ ಸ್ತುತಿಸಿ ಮಹಿಮೆ ಪಡಿಸುತ್ತಾ ಮಾತೆ ಮರಿಯಮ್ಮನವರ ಮಧ್ಯಸ್ಥ ಪ್ರಾರ್ಥನೆಯಲ್ಲಿ ನನ್ನ ನಿಮ್ಮ ಕುಟುಂಬಗಳು, ನನ್ನ ನಿಮ್ಮ ಸೇವಾ ಕಾರ್ಯಗಳು, ನನ್ನ ನಿಮ್ಮ ಎಲ್ಲ ಒಳ್ಳೆಯ ಪ್ರವೃತ್ತಿಗಳು, ಯೋಚನೆಯಿಂದ, ವಾಕ್ಯೆಯಿಂದ, ಕ್ರಿಯೆಯಿಂದ ನಾವು ಮಾಡುವ ಎಲ್ಲ ಆಲೋಚನೆಗಳು ಯೇಸುನಾಮದಲ್ಲಿ ಪರಿಶುದ್ಧಪಟ್ಟು ಕಾರ್ಯೋನ್ಮುಖವಾಗಿ ಅದು ಪ್ರವೃತ್ತಿಗೆ ಬರಲಿ ಅಂತ ಹೇಳಿ ಪ್ರಾರ್ಥಿಸುವಾಗ ನಾವೆಲ್ಲರೂ ಕೈ ಜೋಡಿಸಿ ಆ ಕಣ್ಣುಗಳನ್ನ ಮುಚ್ಚಿ, ನಮೋ ಮರಿಯವರ ಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ, ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ತಾಯಿಯೇ. ಆಮೇನ್. ಪಿತನ, ಸುತನ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಆಮೇನ್. Praise the Lord. ನಿಮ್ಮ ಜಪಸರ ಪ್ರಾರ್ಥನೆಯಲ್ಲಿ ನಮ್ಮನ್ನು, ನಮ್ಮ ತಂಡವನ್ನು, ನಮ್ಮ ಪ್ರೋಲೈಫ್ ಮಿನಿಸ್ಟ್ರಿಯನ್ನು, ನಮ್ಮ ಕುಟುಂಬವನ್ನು ನೆನೆಸ್ಕೊಳ್ಳಿ. ನಾವು ಕೂಡ ನಮ್ಮೆಲ್ಲರ ಪ್ರಾರ್ಥನೆಯಲ್ಲಿ, ನಮ್ಮ ಆರಾಧನೆಯ ಸಮಯದಲ್ಲಿ, ವೈಯಕ್ತಿಕ ಪ್ರಾರ್ಥನೆಯಲ್ಲಿ, ಜಪಸರದ ಪ್ರಾರ್ಥನೆಯಲ್ಲಿ ನಿಮ್ಮೆಲ್ಲರನ್ನು ನೆನೆಸ್ಕೊಳ್ತೀವಿ ಅಂತ ಹೇಳ್ತಾ ನಿಮ್ಮ ಸಹೋದರಿ Manjula Joy, ಪ್ರೋಲೈಫರ್.
Divyavani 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 Divyavani.